ಛೇ, ನಾನೇ ಲೇಟಾ ಅಂತ ಒಂದು ಬಾಯಾರಿಕೆ ಕೊಡದೆ ಒಳಗೆ ಹೋಗ್ತಾನೆ. ಬೇಡ ಬೇಡ, ಸಾಕು ಸಾಕು. ಈ ಗುರ್ತದವ್ರು ಎದುರಿಗೆ ಸಿಕ್ಕಿದ್ರೆ ಒಳ್ಳೇದಿತ್ತು. ಹೇ ಅತ್ತಿಗೆ ಹಾಯ್, ಭಾರಿ ಅಪರೂಪ ಆಯ್ತಾ. ಯಾವಾಗ ಬಂದಿದ್ದು ಬೆಂಗಳೂರಿಂದ? ಒಬ್ಬನೆಯಾ? ಇಲ್ಲ, ನಾನೊಬ್ಳೆ ಅಲ್ಲ ಅಕ್ಕ, ಅಲ್ಲಿ ಮಗ ಅಪ್ಪನ ಕೈಯಲ್ಲಿ, ಮಗಳ ಅಕ್ಕ ಅಜ್ಜಿ ಕೈಯಲ್ಲಿ, ಎಲ್ಲ ಅಜ್ಜ ಅಜ್ಜಿಯ ಕೈಯಲ್ಲಿ ಅಪ್ಪನ ಕೈಯಲ್ಲಿ ಹೋಗುವ ಕಾರಣ ನನ್ನ ಪುಣ್ಯ. ನೀನು ಬರ್ತಿ ಅಂತ ಮೊದಲೇ ಗೊತ್ತಿದ್ದರೆ ಅಲ್ಲಿ ಮನೇಲಿ ಬೇಕಷ್ಟು ಮಾವಿನಕಾಯಿ ಎಲ್ಲ ಆಗಿತ್ತು, ಒಂದು ಹತ್ತಾರು ತಗೊಂಬರ್ತಿದ್ದೆ. ಮೆಸೇಜ್ ಮಾಡೋದೆಲ್ಲ ಶೇ. ಹೌದಾ? ಮತ್ತು ಬೇಕಲ್ಲದ ದೊಡ್ಡಮ್ಮ ಬಂದಿದ್ದಾರಾ ಇಲ್ಲಿ? ಓಹ್, ಮಾತಾಡಿಸಿ ಬರ್ತೇನೆ ಆಯ್ತಾ, ಕಾಲು ಅಂತ ಹೇಳ್ತಿದ್ರು. ಸರಿ ನಿಲ್ಲು ಬಂದೆ. ಏ ದೊಡ್ಡಮ್ಮ, ಹೇಗಿದ್ದೀರಿ? ಇದು ಎಂತ ಮಾಡಿಕೊಂಡದ್ದು? ಹೌದಾ? ಜಾಸ್ತಿ ನೋವೆಲ್ಲ ಇಲ್ಲ ಅಲ್ಲ? ಮದ್ದು? ಹೌದಾ? ಎಂತ ಉಜ್ಜಿಸಿದ್ದ? ಒಮ್ಮೆ ಫ್ರ್ಯಾಕ್ಚರ್ ಆಗಿದೆ ಅಂತ ನೋಡ್ಬೋದಿತ್ತು. ಇಲ್ವಾ? ಸರಿ, ಮತ್ತೆ ಜಾಗ್ರತೆ ಆಯಿತಾ, ಜಾಸ್ತಿ ಎಲ್ಲ ಕೆಲಸ ಮಾಡಬೇಡಿ. ಅದೇ ಅಕ್ಕ ಇದ್ದಾಳಲ್ಲ. ಸರಿ ಆಯಿತು, ಜಾಗ್ರತೆ. ಸರಿ ಸರಿ. ಓ ಚಿಕ್ಕಮ್ಮ, ಹೌದಾ? ಚಂದ ಕಾಣ್ತೇನ? ಮತ್ತೆ ನಾನು ಯಾವತ್ತೂ ಸೂಪರ್ ಅಲ್ಲ. ಹೌದಾ? ಕಾರ್ಯಕ್ರಮ ಎಲ್ಲ ಚಂದಾದಾಗೆ ಕಾಣ್ತದೆ. ಇಲ್ಲ, ನಾನು ಈಗ ಬರೋದಷ್ಟೇ. ಹೌದು, ಎಂತ ಮಾಡೋದು, ಲೇಟ್ ಆಯಿತು, ಆಗ್ತದೆ. ಮತ್ತು ಮನೇಲಿ ಎರಡು ಜನ ಆಳುಗಳೆಲ್ಲ ಇದ್ದಾರೆ, ಅವರಿಗೆಲ್ಲ ತೆಗೆದಿಟ್ಟು ಬರುವಾಗ ಲೇಟ್ ಆಗೋದಿಲ್ಲ. ಎಂತ ಚಿಕ್ಕಮ್ಮ ನೀವು ಗೊತ್ತಿದ್ದುಕೊಂಡು. ಶೇ. ಮತ್ತೆ ಸೀರೆ ಚಂದ ಉಂಟಾ? ಹಾಂ, ಅದೇ ನೀವು ಕೊಟ್ಟಿದ್ರಲ್ಲ ಮೊನ್ನೆ. ಹಾಂ, ಅದೇ ಉಪನಯನದ ಸೀರೆ ಇದು. ಮತ್ತೆ ನಾನು ಚಂದ ಇಟ್ಕೊಳ್ಳೋದಿಲ್ಲ. ಶೇ. ಮತ್ತೆ ಎಲ್ಲಿ ತಮ್ಮ ತಂಗಿ ಕಾಣೋದೇ ಇಲ್ಲ? ಅಷ್ಟು ದೊಡ್ಡ ಆಗಿದಾರ? ಎಷ್ಟು ಸಮಯ ಆಯಿತು ಚಿಕ್ಕಿ ಕಾಣದೆ. ಶೇ. ಸರಿ ಸರಿ ಆಯಿತು, ನೀನು ಹೋಗಿ ಮಾತಾಡ್ಸಿ, ನಾನು ಎಲ್ಲರನ್ನು ಮಾತಾಡ್ಸ್ಕೊಂಡು ಬರ್ತೇನೆ. ಆಯ್ತಾಯ್ತು. ಏ ಹಾಯ್, ಬಾ ಬಾ ಬಾ, ಇಲ್ಲಿದ್ದೇನೆ. ಎಂತ ನೀನು ಇಷ್ಟು ಲೇಟು? ಹೌದಾ? ಬಾ, ನಿನ್ನಲ್ಲಿ ಎಂತ ಒಂದು ವಿಷಯ ಕೇಳಬೇಕು, ಬಾಬಾ. ಹೌದಾ? ಮೊನ್ನೆ ಆಚೆ ರೋಡಲ್ಲಿ ಒಂದು ಮನೆ ಇತ್ತಲ್ಲ, ಆ ಅದೇ ನಿಮ್ಮ ಆ ಕುಟುಂಬದವಳೆ. ಹೌದಾ? ಎಂಥದ್ದವಳಿಗೆ? ಹೇ ಇಲ್ಲಪ್ಪ, ನಮ್ಮೂರಲ್ಲೆಲ್ಲ ಬೇರೆ ಸುದ್ದಿ ಆಗಿತ್ತು. ಹೌದಾ? ಏ ನಮ್ಮೂರಲ್ಲೆಲ್ಲ ಬೇರೆ ಕತೆ ಉಂಟು, ಸತ್ಯ ಹೇಳು. ಹೌದಾ? ಬೇಡ ಬೇಡ, ಕೇಳಬೇಡ, ದೊಡ್ಡಮ್ಮ ಬಂದರು ಬೇಡ ಬೇಡ. ಎಂತ ದೊಡ್ಡಮ್ಮ? ಇಲ್ಲ, ನಮ್ಮದು ಯಾವಾಗಲೂ ಇದ್ದದ್ದೇ. ಹೌದಪ್ಪ, ನೀವೆಂತ ಭಾರಿ ವಿಶೇಷ, ಎಂತ ಸ್ಲಿಮ್ ಆಗಿದ್ದೀರಿ ದೊಡ್ಡಮ್ಮ, ಎಂತ ಕತೆ ಎಂತ? ದೊಡ್ಡಪ್ಪ ಸಾರಿ ಊಟ ಹಾಕೋದಿಲ್ವಾ ಹೇಗೆ? ಹೌದಾ? ನೋಡ, ನಿಮ್ಮ ತಲೆ ತೋರಿಸಿ. ಏ ಇದ್ಯಾವುದು ಸೇವಂತಿಗೆ?
ನಾನು ಅದು ಕೊಟ್ಟ ಬುಡವ ಅದಲ್ಲ, ಮತ್ತೆ ನನ್ನಲ್ಲಿ ಹೇಳಲೇ ಇಲ್ಲ. ನನಗೊಂದು ಬುಡ ತೆಗ್ದಿಡಿ ಆಯಿತಾ? ಸರಿ. ಮತ್ತೆ ಕೋಮಳ ಉಂಟಾ? ಅದು ಇದ್ದರೆ ಅದು ಸಹ ಬೇಕೊಂದು ಬುಡ, ನನ್ನದು ಅವತ್ತಿದು ಕೊಳ್ತೇ ಹೋಗಿದೆ. ಸರಿ, ನಾನು ನೆಕ್ಸ್ಟ್ ಟೈಮ್ ನಾಡಿದ್ದು ಹಾಂ ಅಲ್ಲಿ ಒಂದು ಉಪನಯನ ಉಂಟು, ಅಲ್ಲಿಗೆ ಬಂದಾಗ ಬರ್ತೇನೆ. ನೆನಪಲ್ಲಿ ತೆಗ್ದಿಡಿ. ಮತ್ತೆ ಇಲ್ಲ ಖಾಲಿ ಆಯಿತು ಅವರು ಇವರು ತೆಕ್ಕೊಂಡು ಹೋದ್ರು ಅಂತ ಹೇಳಲಿಕ್ಕಿಲ್ಲ, ನನಗೆ ಬೇಕು. ಹಾಂ ಸರಿ, ನೆನಪಲ್ಲಿ. ಓಹ್, ಎಂತ ಬಾವ? ಶೇ, ಇದೆಂತ ಕಾಗದವ? ಯಾವಾಗ ಇದು? ಶೇ, ಎಂತ ಮಾರಾಯ, ಎಷ್ಟು ಜಮ್ನ. ನಿಲ್ಲು, ಬ್ಯಾಗಲ್ಲಿ ಮೊದಲು ತೆಗೆದಿಡ್ತಾನೆ, ಮತ್ತೆ ಅದು ಎಲ್ಲಾರು ಬಾಕಿ ಆದರೆ ಅಷ್ಟೇ ಕತೆ. ಎಷ್ಟು ಜಮ್ರ ಮಾರಾಯ ಆ ದಿವಸ, ಎಷ್ಟು ಫಂಕ್ಷನ್ ಅಂತ ಹೋಗುದು. ನೀನು ಸಹ ಅದೇ ದಿವಸ ಇಟ್ಟುಕೊಂಡದ್ದ? ಅಮ್ಮ ಫೋನ್ ಮಾಡುವಾಗ ಹೇಳಿದ್ಲು ಬಹುಶಃ ಅದೇ ದಿವಸ ಅಲ್ಲಿ ಪೂಜೆ ಅಂತ. ಮತ್ತೆ ಭಯಂಕರ ಕಾಗದಲ್ಲಿ ಮಾಡಿಸಿದ್ವಿ ಒಂದು ಪೂಜೆಗೆ. ಅದೇ ನೆನಪಿರ್ಬೇಕಲ್ಲ ಈಗ ಎಲ್ಲರಿಗೆ. ಅದೇ ಅದೇ ಆಯ್ತು, ಬರ್ತೇನೆ. ನಿನ್ನ ಮನೆಗೆ ಬರದೇ ಇರ್ಲಿಕ್ಕಾಗ್ತದ? ಮತ್ತೆ ಸಿಕ್ಕಿದ ಸಂಭ್ರದಲ್ಲೆಲ್ಲ ಎಲ್ಲರ ಹತ್ರ ಹೇಳ್ಬೋದು ನೀನು, ಅವಳು ದೊಡ್ಡಸ್ತಿಕೆ ಬಂದಿದೆ, ಅವಳು ಬರುವುದೇ ಇಲ್ಲ ಅಂತ. ಹಾಂ ಸರಿ, ಬರ್ತೇನೆ ಮಾರಾಯ. ಅದೇ ನನಗೆ ಸ್ಪೆಷಲ್ ಕಾಪಿ ಬೇಕು, ಬೆಲ್ಲ ಕಾಪಿ, ಮಿಸ್ ಮಾಡಬೇಡ. ಆಯ್ತು, ಅದನ್ನೇ ಮಾಡಿಸು, ನನಗೆ ತೊಂದರೆ ಇಲ್ಲ, ಖಂಡಿತ. ಸರಿ, ಆ ಬೆಲ್ಲ ಕಾಪಿಗಾದರೂ ಬರ್ತೇನೆ ನಿನ್ನ ಮನೆಗೆ. ಆಯ್ತಾ? ಉಯ್, ಒಮ್ಮೆ ಅವನನ್ನು ಹಿಡ್ಕೊಳ್ಳಿ ಮಾರಾಯ, ಅಲ್ಲಿ ರೋಡಿಗೆ ಹೋಗ್ತಿದ್ದಾನೆ, ನೀವೆಂತ ಮಾಡೋದು? ಶೇ. ಅತ್ತಿಗೆ ಈಗ ಅವ್ರು ಹೇಳ್ಬೋದಾಯ್ತಾ, ಇವಳಿಗೆ ಇವ್ರ ಅಕ್ಕನ ಬೈಕಿ ಜಮರಕ್ಕೆ ಹೋದರೆ ಮತ್ತೆ ಮಕ್ಕಳನ್ನು ನೆನಪಿಲ್ಲ, ಗಂಡನನ್ನು ನೆನಪಿಲ್ಲ ಅಂತ. ಸತ್ಯ, ಯಾವತ್ತೂ ನೋಡಿಕೊಳ್ಳುವುದಿಲ್ಲ. ನನ್ನವರು ಸಿಕ್ಕುದು ಅಪರೂಪ, ಒಮ್ಮೆ ನೋಡಿಕೊಳ್ಳಿಕ್ಕೆ ಎಂತ ಅವರಿಗೆ ಅಲ್ವಾ ಅಕ್ಕ? ನೀವೆಂತ ಹೇಳ್ತೀರಿ? ಬನ್ನಿ ಒಮ್ಮೆ ಜ್ಯೂಸ್ ಕುಡಿಲಿಕ್ಕೆ ಹೋಗುವ, ಭಾರಿ ಸೂಪರ್ ಆಗಿದೆ. ಇಲ್ಲ ಇಲ್ಲ, ನಂದು ಎರಡನೇ ಗ್ಲಾಸ್ ಅಷ್ಟೇ ಆಯ್ತಾ. ಓ ಅಣ್ಣ, ಎಂತ ಮತ್ತೆ? ಹೌದಾ? ಇಲ್ಲ ಇಲ್ಲ, ನಾನು ನಾನು ನನ್ನ ಗಂಡ, ಮಕ್ಕಳು, ನನ್ನ ಅತ್ತೆ ಎಲ್ಲರೂ ಬಂದಿದ್ದೇವೆ. ಹೌದು, ಬರ್ತೆ, ಬರದೇ ಇರ್ಲಿಕ್ಕಾಗ್ತದೆ, ಅಕ್ಕನ ಮನೆ ಜಂಬ್ರ ಎಲ್ಲ. ಮತ್ತೆ ನೀನು ಯಾವಾಗ ಬಂದದ್ದು? ಹೌದಾ? ಮಕ್ಕಳಿಗೆ ಎಕ್ಸಾಮ್ ಎಲ್ಲ ಆಯಿತಾ? ಹೌದಾ? ಮಗಳದ್ದು ಸಿ ಇ ಟಿ ರ್ಯಾಂಕ್ ಬಂತಾ? ಎಷ್ಟು? ನೋಡು, ವಾಟ್ಸಪ್ಪಲ್ಲಿ ಹಾಕಲೇ ಇಲ್ಲ ನೀನು, ನನಗೆ ಒಬ್ಳಿಗೆ ಹಾಕಲಿಲ್ವಾ ಅಂತ. ಹ್ಞೂ, ಕಳಿಸ್ತೇನೆ ನಾನು ಸಹ. ಹ್ಞೂ ಏ ಅತ್ತೆ ಬನ್ನಿ, ನಿಮ್ಮಲ್ಲಿ ಮಾತಾಡೋದು ಸುಮಾರು ದಿವಸ ಆಯ್ತು, ಒಂದು ಕೂತು ಮಾತಾಡುವ ಎಲ್ಲಿಯಾದರೂ. ಇಲ್ಲೇ ಆಗೋದಾ? ಸರಿ ಬನ್ನಿ. ಮತ್ತೆಂತ ಅತ್ತೆ, ಈಗ ಟ್ಯೂಷನ್ ಕ್ಲಾಸ್ ಮಾಡೋದಂತೆ? ಹೌದಾ ಅತ್ತೆ? ಮತ್ತು ನೀವು ಆ ಗಿಡ ಎಲ್ಲ ತುಂಬ ಮಾಡ್ತಿದ್ರಲ್ಲ, ಈಗ ಇಲ್ವಾ? ನನಗೊಂದು ಬುಡ ಬೇಕಿತ್ತು, ಆ ಜರ್ಬೇರ ಆಯಿತಾ? ಹೌದಾ, ಈಗೆಲ್ಲ ಮಾಡೋದಿಲ್ವಾ? ಹೌದತ್ತೆ, ಎಷ್ಟು ರೋಗ, ಸಾಕು ಸಾಕಾಗಿ ಹೋಗ್ತದೆ ಆಯಿತಾ. ನಮ್ಮಲ್ಲಿ ಒಂದು ಆಳುಗಳು ಸಹ ಇಲ್ಲ, ಇಬ್ಬರು ಇರುವುದು ಅಪರೂಪಕ್ಕೊಮ್ಮೆ ಬರುದು, ಅದು ಸಹ ಫೋನ್ ಮಾಡಿ ಮರ್ಯಾದೆ ಕೊಟ್ಟು ಕರಿಬೇಕು, ಬನ್ನಿ ಬನ್ನಿ ಅಂತ. ಹೌದು. ಓ, ಈ ಬ್ಯಾಗ ಇದು ನನ್ನ ಅಕ್ಕ ಅಮೇರಿಕದಿಂದ ತಂದು ಕೊಟ್ಟದ್ದು. ಮತ್ತು ಪ್ರೀತಿಯ ತಂಗಿ ಅಲ್ಲ ನಾನು.
ಎಂತತ್ತೆ? ಇಲ್ಲ. ಹೌದಾ? ನನ್ನಲ್ಲಿ ಸಹ ಆ ಒಂದು ಮಲ್ಲಿಗೆ ಬುಡ ಸತ್ತೇ ಹೋಗಿದೆ. ನಿಮ್ಮಲ್ಲಿ ಉಂಟಾ ಮಂಗಳೂರು ಮಲ್ಲಿಗೆ ಬುಡ? ಇನ್ನೂ ಸಹ ಉಂಟಾ? ಇದ್ರೆ ನನಗೆ ಬೇಕಾಯ್ತಾ? ಆಯಿತು, ಸರಿ. ಎಂತತ್ತೆ ಮತ್ತೆ ನೀವು ಮನೆಗೆ ಬರೋದಿಲ್ಲ? ಬನ್ನಿ ಒಮ್ಮೆ ಮಾವನನ್ನು ಕರ್ಕೊಂಡು. ಮಾವನಿಗೆ ದಾರಿಯೇ ಮರ್ತೋಗಿದೆ, ನಿಮಗಾದರೂ ಹೇಳ್ಬಾರ್ದೆ. ಶ ಆಯಿತು, ಬರ್ತೀರಲ್ಲ? ನೋಡಿ, ಬಂದ್ಲು ಮಗಳು ನನ್ನ ಹತ್ರ. ನಾನು ಕೂತದ್ದು ಕಾಣಲಿಕ್ಕೆ ಪುರ್ಸೊತ್ತಿಲ್ಲ, ಅವಳಿಗೆ ನನ್ನ ಹತ್ರವೇ ಬರಬೇಕು. ಮನೆಯಲ್ಲಿ ಸಹ ಅಷ್ಟೇ, ನಾನೊಂದು ಹೇಳುದು, ಹೋದಲ್ಲಿ ಆದರೂ ಹಿಡ್ಕೊಳ್ಳಿ ಅಂತ, ನಾನು ಸ್ವಲ್ಪ ಮಾತಾಡ್ತೇನೆ ಅಂತ. ಹಾಂ, ಅಮ್ಮ ನನ್ ಖಂಡಿತ ಇಲ್ಲ, ಇನ್ನು ಅವಳಿಗೆ ಅಮ್ಮನೇ. ಹಾಂ ಹಾಂ. ಎಂತ ಎಂತ ಮತ್ತೆ ದೊಡ್ಡಪ್ಪ, ಮೊನ್ನೆ ನಮ್ಮ ಮನೆ ಫಂಕ್ಷನಲ್ಲಿ ಕಾಣಲೇ ಇಲ್ಲ ನಿಮ್ಮನ್ನು. ಹೌದಂತ ನನಗೆ ದೊಡ್ಡಮ್ಮ ಹೇಳಿದರು, ಜೋರು ಜ್ವರ ಅಂತೆ ನಿಮಗೆ, ಕಡಿಮೆ ಎಲ್ಲ ಆಯಿತಾ? ಸರಿ. ಓ, ಊಟಕ್ಕೆ ಬಾಳೆಲೆ ಹಾಕ್ತಿದ್ದಾರಾ ಅಂತ ನಾನು ಇವರಲ್ಲಿ ಹೇಳ್ತೇನೆ. ಊಟಕ್ಕೆ ಬೇಗ ಹೋಗಬೇಕು, ಮನೇಲಿ ಯಾರೂ ಜನ ಇಲ್ಲ, ಬೇಗ ಹಾಕಿ ಬಂದದ್ದು. ಎರಡು ಆಳುಗಳಿದ್ದಾರೆ, ಆದರೂ ಬೇಗ ಹಾಕದೆ ಬರ್ಲಿಕ್ಕಾಗ್ತದ? ಸರಿ, ನಾನು ರಪ್ಪ ಅವರಲ್ಲಿ ಹೇಳಿ ಬರ್ತೇನೆ, ನನಗೆ ನಾಲ್ಕೈದು ಸೀಟ್ ಇಡಿ ಆಯಿತಾ? ಸರಿ, ಬರ್ತೇನೆ. ಇಲ್ಲ, ಒಂದು ಕರ್ಕೊಂಡು ನಾನು ಬರುವುದೇ. ಓಯ್, ಬನ್ನಿ ಬನ್ನಿ. ಹಾಂ, ಇಲ್ಲಿ ಊಟಕ್ಕೆ ಬಾಳೆ ಎಲೆ ಹಾಕ್ತಿದ್ದಾರೆ, ಮತ್ತೆ ನನ್ನನ್ನು ಹೇಳ್ಬಾರ್ದು ಲೇಟು ನೀನೇ ಹೊರಟದ್ದು ಅಂತ. ಹೌದತ್ತಿಗೆ ಅವ್ರು ಹೇಳ್ತಾರೆ, ಮತ್ತೆ ಅಕ್ಕ ತಂಗಿ ಹತ್ರ ಎಲ್ಲ ಮಾತಾಡಿಕೊಂಡು ನೀನೆಲ್ಲ ಅಲ್ಲಿ ಬಾಕಿ ಆದದ್ದು ಅಂತ, ಅದಕ್ಕೆ ನಾನು ಕರೆಯುವುದು. ಸರಿ ಸರಿ, ಬನ್ನಿ, ನಾನು ಇಟ್ಟಿದ್ದೇನೆ ಐದು ಆ, ಐದು ಜಾಗ ಇಟ್ಟಿದ್ದೇನೆ, ಬನ್ನಿ. ಹೋಗ್ತೇನೆ ನಾನು. ಸರಿ.